Bhairava ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಈ ನಿಮ್ಮ ಪೂರ್ಣಿಮಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಭಾರೀ ಸುನಾಮಿ ಎಬ್ಬಿಸಿದ ಜಾತಿ ಗಣತಿ ವರದಿ ರಾಜ್ಯದ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಸಿದೆ. ರಾಜ್ಯದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯನವರು ಜಾತಿ ರಾಜಕೀಯ ಸೃಷ್ಟಿಸಿದ ಬಿರುಗಾಳಿ ಯಾವಾಗ ಶಾಂತವಾಗುತ್ತೋ ಗೊತ್ತಾಗುತ್ತಿಲ್ಲ. ಆದರೆ ಇವರದ್ದೇ ಆಡಳಿತ ಪಕ್ಷದಲ್ಲಿರುವ ಸಚಿವರು ಮತ್ತು ಶಾಸಕರು ಹಾಗೂ ಪ್ರತಿಯೊಂದು ಜಾತಿಯ ಸ್ವಾಮೀಜಿಗಳು ಮತ್ತು ಮುಖಂಡರು ಇದರ ವಿರುದ್ಧ ವಾಗ್ದಾಳಿ ಮುಂದುವರಿಸಿದ್ದಾರೆ.
ಸರ್, ಈಗ ಸರ್ಕಾರದವರು 7 ಲಕ್ಷ ಇದೆ ಅಂತ ಹೇಳಿ ಇದು ಸಮೀಕ್ಷೆ ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಉಪ್ಪಾರ ಸಮಾಜದ ಜನಸಂಖ್ಯೆ ಒಂದು 50-60 ಲಕ್ಷ ಇದೆ. ಅದು ಈಗ 7 ಲಕ್ಷ ಅಂತ ಹೇಳಿದ್ದು ಇದು ಸರಿಯಾದ ರೀತಿ ಇಲ್ಲ. ಇದು ಪೂರ್ತಿ ಅವೈಜ್ಞಾನಿಕವಾಗಿದೆ. ದಯವಿಟ್ಟು ಇನ್ನೊಂದು ಸಲ ಸಮೀಕ್ಷೆ ಮಾಡಿಸಿ, ಸರಿಯಾದ ಒಂದು ಸಮೀಕ್ಷೆ ಮಾಡಿಸ್ಬೇಕಂತ ನಾನು ಕೇಳ್ಕೊತೀನಿ.
ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಗುರುಗಳ ಹತ್ರ, ರಾಜ್ಯಾಧ್ಯಕ್ಷರ ಹತ್ರ ಚರ್ಚೆ ಮಾಡ್ಬೋದಲ್ಲ?
ನಾವು ಇವಾಗಲೇ ಹೋಗಿಲ್ಲ. ಇಲ್ಲಿ ಇನ್ನೊಂದು ಕೆಲವೊಂದು ದಿನಗಳ ಮೇಲೆ ಚರ್ಚೆ ಮಾಡಿ ಸ್ವಾಮೀಜಿಗಳನ್ನು, ಗುರುಗಳನ್ನ ಭೇಟಿಯಾಗಿ ವಿಷಯನ ಚರ್ಚೆ ಮಾಡೋ ಪ್ರಯತ್ನ ಮಾಡ್ತೀವಿ.
ಈ ಹಿಂದಿನಿಂದನೂ ಸುಮಾರು ವರ್ಷದಿಂದ, ದಶಕಗಳಿಂದನೂ ST ಸೇರಿಸ್ಬೇಕಂದು ಹೋರಾಟ ಮಾಡ್ತಾ ಬಂದಿರಾ, ಅದು ಆಗಿಲ್ಲ. ಮತ್ತು ಈಗ ನೋಡಿರಿ, ಇನ್ನೂ ಜನಸಂಖ್ಯೆಯನ್ನೇ ಕಡಿಮೆ ಇದೆ ಅಂತೇಳಿ ಸರ್ಕಾರ ತುಳಿತಾ ಬಂದಿದ್ದಾರೆ. ಈಗ SC ST ನಿಗಮ ಮಾಡ್ಬೇಕಂತೇಳಿ ST ಸೇರಿಸ್ಬೇಕು ಉಪ್ಪಾರ ಜನಾಂಗದವ್ರು ಅಂತ ಹೇಳ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
STಗೆ ಸೇರಿಸ್ಬೇಕನ್ನೋದು ನಮ್ಮದು ಆಸೆ ಇದೆ. ಬಟ್ ಸೇರಿಸೋ ಪ್ರಯತ್ನ ನಾವು ಹೇಳಿದ್ದೇವೆ ಎಲ್ಲರಿಗೂ. ಅದು ಸರ್ಕಾರದ ಒಂದು ಇದ್ರೊಳಗೆ ಗೊತ್ತಾಗಬೇಕಲ್ಲ ಏನಾಗ್ತೈತಿ.
ಕರ್ನಾಟಕದ ಅನೇಕ ಜಿಲ್ಲೆಯಲ್ಲಿ ನಮ್ಮ ಭೈರವ ನ್ಯೂಸ್ನೊಂದಿಗೆ ಉಪ್ಪಾರ್ ಸಮಾಜದ ಸಮಾಜ ಸೇವಕರು, ಸಂಘ ಸಂಸ್ಥೆಯವರು ಮತ್ತು ರಾಜಕೀಯ ವ್ಯಕ್ತಿಗಳು, ಗ್ರಾಮ ಘಟಕದಿಂದ ಜಿಲ್ಲಾ ಘಟಕ ಹಾಗೂ ರಾಜ್ಯ ಘಟಕದವರೆಗೆ ಇರುವ ಸಮಾಜದ ಅಧ್ಯಕ್ಷರು ಈ ಜಾತಿ ಗಣತಿಯ ವರದಿ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅದರ ಬಗ್ಗೆ ಉಪ್ಪಾರ್ ಸಮಾಜ ಬಾಂಧವರು ತಮ್ಮ ಉಪ್ಪಾರ್ ಸಮಾಜದಲ್ಲಿ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ರಾಜಕೀಯ ಎಲ್ಲಾ ಕ್ಷೇತ್ರದಲ್ಲಿ ಹಿಂದೆ ಉಳಿದಿದ್ದು, ನಮ್ಮ ಸಮಾಜದ ಜನಸಂಖ್ಯೆ ಸುಮಾರು 70ರಿಂದ 80 ಲಕ್ಷ ಜನ ಕರ್ನಾಟಕದಲ್ಲಿ ವಾಸವಾಗಿದ್ದು, ಆದರೆ ಇಂದಿನ ಸರ್ಕಾರ ನಮ್ಮ ಸಮಾಜದ ಜನ ಕೇವಲ 7 ಲಕ್ಷ ಇದ್ದಾರೆ ಎಂದು ಜಾತಿ ಜನಗಣತಿ ವರದಿ ಕೊಟ್ಟಿದೆ.
ರಟ್ಟೀಹಳ್ಳಿ ತಾಲೂಕಿನ ಶಿರಗಂಬಿ ಗ್ರಾಮದ ಹುಚ್ಚ ಹನುಮಂತಪ್ಪನವರು ಭಾಳಷ್ಟು, ಅಂದರೆ ಒಂದು 20, 30, 40 ವರ್ಷದಿಂದ ಸಮಾಜಕ್ಕೋಸ್ಕರ ಹಗಲು ಇರುಳು ಎನ್ನದೇ ದುಡಿತಾ ಬಂದಿದ್ದಾರೆ.
ಈಗ ಈ ಜನ ಜಾತಿ ಗಣತಿಯಿಂದ ಅವರು ಈಗ 7 ಲಕ್ಷ ಅಂತ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಇವರು ಅನಿಸಿಕೆ ಪ್ರಕಾರ ಇವರು ಸುಮಾರು ಅನೇಕ ಜಿಲ್ಲೆಯಲ್ಲಿ ಸಮಾಜದ ಏಳಿಗೆಗೆ ತಿರುಗಾಡಿದ್ದಾರೆ, ಅನೇಕ ಕೆಲಸದ ಬಗ್ಗೆ, ಬಡವ್ರ ಬಗ್ಗೆ ವಿಚಾರ ಮಾಡೋಕ್ಕೆ. ಸರ್, ಈಗ ಸರ್ಕಾರದವರು 7 ಲಕ್ಷ ಜನ ಇದ್ದಾರಂತೆ ವರದಿ ತಿಳಿಸಿದ್ದಾರೆ ಜನ ಜಾತಿ ಗಣತಿ ಮಾಡೋಕ್ಕೆ. ಅಧಿಕಾರಿಗಳು ನಿಮ್ಮ ಮನೆಗೆ ಏನಾರ ಬಂದಿದ್ರಾ?
ಯಾರೂ ಬಂದಿಲ್ಲ ರೀ. ಇಲ್ಲಿವರೆಗೂ ಯಾರೂ ಸಮೀಕ್ಷೆ ಮಾಡಿಲ್ಲ, ಯಾರೂ ಕೇಳಿಲ್ಲ. ನಮ್ಮ ಮನೆಗಳಿಗೆ ಯಾವ ಹಳ್ಳಿಗೂ ಹೋಗಿಲ್ಲ. ಎಲ್ಲಿ ಜನಗಣತಿ ಮಾಡಿದ್ದ ಲೆಕ್ಕ ನಮಗೆ ಗೊತ್ತಿಲ್ಲ. ಇಲ್ಲಿ ಸುಳ್ಳು ಹೇಳ್ತಾರೆ ಇವರು. ನಮ್ಮ ಸ್ಟೇಟ್ ಲೆವೆಲ್ಲು ಇದು 70 ಲಕ್ಷ ಜನಾಂಗ, ಇದು 7 ಲಕ್ಷ ಅಂತ ಹೇಳ್ತಾರೆ. ನಮ್ಮ ಜನಕ್ಕೆ ಅನ್ಯಾಯ ಆಕತಿ. ಇದ್ರ ಬಗ್ಗೆ ನಾವು ಭಾಳ ವಿಚಾರ ಮಾಡಿದ್ದೀವಿ. ಎಲ್ಲ ಹಳ್ಳ್ಯಾಗ ಹೋಗಿ ನಮಗೆ ಅನ್ಯಾಯ ಆಕತಿ ಉಪ್ಪಾರ ಜನಾಂಗಕ್ಕೆ. ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೇವೆ, ಸರ್ಕಾರದ ಮೂಲಕ ನಾವು ಇದನ್ನು ತಿಳಿಸ್ತೇವೆ.
ಜಾತಿ ಗಣತಿ ಮಾಡಲ್ಲ ನಿಮಗೆ ಗೊತ್ತಿದ್ದಂಗೆ ಹಾವೇರಿ ಜಿಲ್ಲೆಯಲ್ಲಿ ಯಾವ್ಯಾವ್ದಾದ್ರು ಊರಿಗೆ ಬಂದಿದ್ದು ಗೊತ್ತಿದೆ ಅಧಿಕಾರಿಗಳು?
ಎಲ್ಲೆಲ್ಲಿ ಬಂದಿಲ್ಲ, ಎಲ್ಲಿ ಜನ ಜಾತಿ ಗಣತಿ ಮಾಡಿಲ್ಲ. ನಮ್ಮ ಸಮಾಜ ಭಾಳ ಹಿಂದುಳ್ದೈತಿ. ಇಷ್ಟು ಜನಾಂಗ ಇದ್ರೂ ಸಹಿತ ನಮ್ಮ ಜನ ಭಾಳ ಹಿಂದುಳ್ದೈತಿ. ಎಲ್ಲಿ ಗಣತಿ ಮಾಡಿದ್ದು ನೋಡಿಲ್ಲ. ಮತ್ತೆ ಮರು ಗಣತಿ ಮಾಡ್ಬೇಕು ನಮಗೆ.
ಮರು ಗಣತಿ ಮಾಡ್ಬೇಕಂತೀರಿ, ಇದರಿಂದ ಅನ್ಯಾಯ ಆಗೈತಿ, ಹೊಸದಾಗಿ ಜನಗಣತಿ ಮಾಡಬೇಕು ಅಂತ ಹೇಳ್ತೀರಿ.
ಮಾಡ್ಬೇಕು.
ಪ್ರತಿಯೊಬ್ಬ ಅಧಿಕಾರಿಗಳು ನಿಮ್ಮ ಮನೆಗೆ ಬರಬೇಕಂತ ಹೇಳ್ತೀರಿ.
ನಮ್ಮ ಬರ್ಬೇಕು, ಎಲ್ಲ ಹಳ್ಳಿಗನ ಅಡ್ಡಾಡ್ಬೇಕು, ಎಲ್ಲ ಹಳ್ಳಿಗನ ಅಡ್ಡಾಡಿ ಸಮೀಕ್ಷೆ ಮಾಡಿ ಗಣತಿ ಮಾಡ್ಬೇಕು.
ಅಲ್ಲ, ಸರ್ಕಾರದವರು ಇಷ್ಟೊಂದು ನಮ್ಮ ಉಪ್ಪಾರ ಜನಾಂಗದವರಿಗೆ ಅನ್ಯಾಯ ಮಾಡೋಕ್ಕೆ ಕಾರಣ ಏನು? ನಿಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆಯೇನೋ ಹೇಗೆ? ಯಾಕೆ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ ಏನು?
ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಮತ್ತು ಹಳ್ಳಿ ಘಟಕದವರು ಯಾರೂ ಅದ್ರ ಬಗ್ಗೆ ಇದನ್ನೇ ಇಲ್ಲ, ಜವಾಬ್ದಾರಿನೇ ಇಲ್ಲ ಅವರಿಗೆ. ನಮ್ಮ ಜಾತಿ ಜನಾಂಗದ ಬಗ್ಗೆ ಅವ್ರಿಗೆ ಜವಾಬ್ದಾರಿನೇ ಇಲ್ಲ. ಅದಕ್ಕೆ ಈಗ ಆ ಎಲ್ಲ ಘಟಕದಾಗ ಅವ್ರನ್ನೆಲ್ಲ ಪೂರ್ಣ ಹೊಸದು ಮಾಡ್ಬೇಕು. ಇವರು ಎಲ್ಲಿ ಹೋಗಿ ಪ್ರತಿಭಟನೆ ಮಾಡಿಲ್ಲ, ನಮ್ಮ ಗುರುಗಳ ಹತ್ರ ಹೇಳಿಲ್ಲ, ನಮ್ಮ ಮಿನಿಸ್ಟ್ರ್ ಹತ್ರ ಹೇಳಿಲ್ಲ. ಇದ್ರ ಬಗ್ಗೆ ಭಾಳ ನಮಗೆ ರೊಚ್ಚಿಗೆದ್ದಿದ್ದಾವೆ ನಾವು, ನಮಗೆ ಭಾಳ ಅನ್ಯಾಯ ಆಕತಿ. ಇವೆಲ್ಲ ನಮ್ಮ ಸಮಾಜ ಇನ್ನೂ ಇದು ಏನು ಹಿಂದೆ ಮಾಡಿದಾರಲ್ಲ, ಜಿಲ್ಲಾ ಲೆವೆಲ್ಲು, ತಾಲೂಕಾ ಲೆವೆಲ್ಲು, ಸ್ಟೇಟ್ ಲೆವೆಲ್ಲು, ಇವೆಲ್ಲ ಬದಲಾವಣೆ ಆಗ್ಬೇಕು.
ಸ್ಟೇಟ್ ಲೆವೆಲಾಗ ಮಿನಿಸ್ಟ್ರ್ ನಿಮ್ಮ ಪುಟ್ಟರಂಗ ಶೆಟ್ಟಿ ಅವರು ಮತ್ತು ಅವರೇ ರಾಜ್ಯಾಧ್ಯಕ್ಷ ಇದ್ದಾರಲ್ಲ, ಅವ್ರು ಯಾಕೆ ಈಗ ಆಸಕ್ತಿ ತೋರಿಸ್ತಾ ಇಲ್ಲ?
ಅದೇ ಅವ್ರಿಗೆ ಇಲ್ಲ ಈಗ. ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ರಾಜ್ಯದಾಗ ಪುಟ್ಟರಂಗ ಶೆಟ್ಟಿ ಅವರು, ಅವ್ರಿಗೆ ಜವಾಬ್ದಾರಿ ಇಲ್ಲ ಈಗ.
ಮತ್ತು ರಾಜ್ಯಾಧ್ಯಕ್ಷ ಸ್ಥಾನ, ಜಿಲ್ಲಾಧ್ಯಕ್ಷ ಸ್ಥಾನಗಳು
ನೋಡಿರಿ, 7 ಲಕ್ಷ ಅಂತ ಹೇಳ್ತಾರೆ, ಅವ್ರಿಗೆ ಗೊತ್ತಿಲ್ಲ ನಮ್ಮ ಜನಾಂಗ ಎಷ್ಟೈತಿ ಅಂತ.
ಹಾಂ ಹಾಂ
ನಮ್ಮ ಜನಾಂಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 70 ಲಕ್ಷ ಜನಾಂಗ ಐತಿ.
ಹ್ಞೂ ಹ್ಞೂ
ಆದರೆ ಈಗ 7 ಲಕ್ಷ ಅಂತ ಹೇಳ್ತಾರೆ. ಎಲ್ಲಿ ಜನಗಣತಿ ಮಾಡಿದ್ದಾರೆ ಇವರು? ಎಲ್ಲಿ ಮಾಡ್ಯಾರ ಹೇಳ್ರಿ? ಎಲ್ಲಿ ಯಾವ ಹಳ್ಳ್ಯಾಗ ಮಾಡ್ಯಾರ ಹೋಗಿ ಜನಗಣತಿನ?
ಹೌದು, ಇಷ್ಟೊಂದು ಹಿಂದುಳಿಯೋಕೆ ರಾಜಕೀಯದವರು ಪ್ರತಿಯೊಂದು ಇದರಿಂದ ನಿಮ್ಮನ್ನೇ ಹಿಂದೇಟು ಹಾಕೋದಕ್ಕೆ ಕಾರಣ ಏನಂತೀರ?
ಅದನ್ರಿ ಈಗ ಇವ್ರು ಏನದಾರಲ್ಲ, ಇವರು ತಾಲೂಕಾ ಘಟಕದವರು, ಜಿಲ್ಲಾ ಘಟಕದವರು ಇವ್ರೇನದಾರಲ್ಲ, ಇವ್ರು ಜವಾಬ್ದಾರಿ ವಹಿಸ್ಕೊಂಡಲ್ಲ. ಇವರು ವೈಯಕ್ತಿಕ ಲಾಭಕ್ಕಾಗಿನ ಯಾವ ಎಲ್ಲ ನಮ್ಮ ಜನಾಂಗ ತುಳಿಯಾಕತ್ತಾರೆ ಈಗ ಅವರು ತಮ್ಮ ವೈಯಕ್ತಿಕ ಲಾಭ.
ನೀವು ಹೇಳೋ ಪ್ರಕಾರ ಒಗ್ಗಟ್ಟಿನ ಕೊರತೆ ಇದೆ, ಹಿರಿಯ ಅಧ್ಯಕ್ಷರಾದಂಥವರೇ ತಲೆ ಕೆಡ್ಸ್ಕೊಂಡು ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ. ನಮ್ಮ ಜನಾಂಗದ ಬಗ್ಗೆ ಅವ್ರಿಗೆ ಕನಿಕರನೇ ಇಲ್ಲ.
ಈಗ ನ್ಯಾಯ ಸಿಗ್ಬೇಕಂದ್ರೆ ಮುಂದೆ ಏನು ಬೇಕು ಮಾಡ್ಬೇಕಂತ ಮಾಡಿರಿ ನೀವೆಲ್ಲ?
ನಾವೇ ನಮಗೆ ಈಗ ಈ ಬೀದಿಗಿಳಿತೀವಿ ರೀ, ಬೀದಿಗಿಳಿದು ಹೋರಾಟ ಮಾಡ್ಬೇಕು ಅಂತ ಮಾಡೇವು ನಾವು.
ಹೌದು. ಈಗ ಮತ್ತೀಗ SC STಗೆಲ್ಲ ಸೇರ್ಬೇಕಂತ ಹೋರಾಟ ಮಾಡಿದ್ರೆ ಅದೇ ಎಲ್ಲಿಗೆ ಬಂತು ಮತ್ತೆ?
ಅದೇ ರೀ ಮಾಡ್ಬೇಕ್ರಿ, ನಮಗೆ STಗೆ ಸೇರಿಸ್ರಿ ಅಂತ ಅವಾಗಿನಿಂದನೇ ಹೇಳ್ತೇವೆ. ನಮ್ಮ ಜನಾಂಗ ಸೇರಿಲ್ಲ, ಹಾಂ, ಯಾವುದಕ್ಕೂ ಸೇರಿಲ್ಲ ನಮ್ಮ ಜನಾಂಗ. ಒಂದು ನೌಕರಿ ಬಗ್ಗೆ, ಒಂದು ಯಾವುದೋ ಆಡಳಿತದಾಗ, ಹಾಂ, ಅಧಿಕಾರದಾಗ ಯಾವುದ್ರಾಗ ಭಾಳ ಹಿಂದುಳಿದು ಬಿಟ್ಟೈತಿ. ಹಾಂ, ಅದಕ್ಕೆ ನಮಗೆ ಭಾಳ ನೋವಾಗೈತಿ. ಇದ್ರ ಬಗ್ಗೆ ನಾವು ಎಲ್ಲ ಹಳ್ಳಿಯರು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟದ ಬಗ್ಗೆ ನಾವು ಹೋರಾಟ ಮಾಡೋಕೆ ಅಣಿಯಾಗ್ಬಿಟ್ಟೇವಿ ಈಗ.
ಈಗ ಸಮಾಜದ ಗುರುಗಳ ಎದುರಿಗೆ ಇದು ಈ ವಿಷಯನ ಪ್ರಸ್ತಾಪ ಮಾಡಬೇಕಂತಲ್ಲ.
ಹಾಂ, ಮಾಡ್ಬೇಕು ರೀ, ನಾವು ಮಾಡ್ಬೇಕು, ಈಗ ಮಾಡ್ಬೇಕು, ಇನ್ನೂ ಮಾಡಿಲ್ಲ, ಮಾಡ್ತೇವೆ.
ನಿಮ್ಮ ಮತ್ತೆ ಈಗ ನ್ಯಾಯ ಸಿಗಲಿಲ್ಲ ಅಂದ್ರೆ ರಾಜ್ಯಾಧ್ಯಕ್ಷರನ್ನೆಲ್ಲ ಚೇಂಜಸ್ ಮಾಡ್ಬೇಕಂದ್ರೆ?
ರಾಜ್ಯಾಧ್ಯಕ್ಷರನ್ನ ಭೇಟಿ ಆಗ್ತೇವೆ, ರಾಜ್ಯಾಧ್ಯಕ್ಷರನ್ನ ಭೇಟಿಯಾಗಿ ಜಿಲ್ಲಾಧ್ಯಕ್ಷರು ಎಲ್ಲರಿಗೆ ಈಗ ಈ ಮುಖಾಂತರ ಎಲ್ಲರಿಗೆ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.
ಹಾಂ.
ತಮ್ಮ ತಮ್ಮ ಜಾತಿಯ ಜನಸಂಖ್ಯೆ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದ್ದಕ್ಕೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಹಾಗೂ ಕೆಲ ಮಠಾಧೀಶರು ತಮ್ಮ ಜಾತಿಯ ಸಚಿವರನ್ನು ಮತ್ತು ಶಾಸಕರನ್ನ ಕರೆಸಿ ಜಾತಿ ಗಣತಿ ಸಮಾಲೋಚನೆ ನಡೆಸಿದ್ದಾರೆ ಮತ್ತು ತಮ್ಮ ಜಾತಿಯ ಜನಾಂಗದವರಿಗೆ ಅನ್ಯಾಯವಾಗುವುದನ್ನು ನಾವು ಸಹಿಸಬಾರದು, ಅದಕ್ಕೋಸ್ಕರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಲು ತಿಳಿಸುವುದರೊಂದಿಗೆ ರಾಜ್ಯ ಸರ್ಕಾರದೊಂದಿಗೆ ಸಮರಕ್ಕೆ ಸಿದ್ಧರಾಗಿದ್ದಾರೆ. ಮತ್ತು 10 ವರ್ಷಗಳ ಹಿಂದೆ ನಡೆಸಿದ್ದ ಜಾತಿ ಗಣತಿ ಈಗ ಜಾರಿಗೆ ತರುತ್ತಿರುವುದು ಅಪಹಾಸಕ್ಕೆ ಒಳಗಾಗಿದೆ. ಈ ವರದಿ ಬಗ್ಗೆ ಜಯಪ್ರಕಾಶ್ ಹೆಗಡೆ ಸ್ವತಃ ಮೌನಕ್ಕೆ ಜಾರಿರುವುದು ಎಲ್ಲರಲ್ಲಿ ಸಂಶಯ ಮೂಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮಗೆ ಅನುಕೂಲವಾಗುವಂತೆ ವರದಿ ತಯಾರಿಸಿದ್ದಾರೆ ಎಂಬ ಆಪಾದನೆ ಕೇಳಿಬರುತ್ತಿದೆ. ಅಷ್ಟೇ ಅಲ್ಲ, ಈ ವರದಿಯ ಮೂಲ ಪ್ರತಿಯು ಕಳೆದು ಹೋಗಿದೆ ಎಂಬುದು ಹಾಸ್ಯಾಸ್ಪದವಾಗಿ ತೋರಿದೆ.
ಹಾವೇರಿ ಜಿಲ್ಲೆ ಕರ್ನಾಟಕ ಉಪ್ಪಾರ್ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಗಣೇಶ್ ಕರ್ನಳ್ಳಿಯವರು ನಮ್ಮೊಂದಿಗಿದ್ದಾರೆ. ಅವರನ್ನು ನಮ್ಮ ಉಪ್ಪಾರ ಜನಾಂಗದ ಎಷ್ಟು ಜನಸಂಖ್ಯೆ ಇದೆ ಮತ್ತು ಈಗ ಈ ಸರ್ಕಾರ ವರದಿ ಕೊಡ್ತಲ್ಲ 7 ಲಕ್ಷ ಅದಂತೇಳಿ ತಿಳಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಕೇಳೋಣ ಬನ್ನಿ. ಗಣೇಶ್ ಸರ್ ನಮಸ್ಕಾರ.
ಸರ್ ನಮಸ್ತೆ. ನಮಸ್ತೆ
ಈಗ ನೀವು ಜನಗಣತಿ ಕಳಿಸಿದ್ರಲ್ಲ, ಹೇಳಿದ್ದಾರೆ ಸರ್ಕಾರದವರು, ಅದು 7 ಲಕ್ಷ ಅಂತಂದ್ರೆ ನೀವು ಅದನ್ನು ವರದಿನ ನಂಬ್ತೀರಾ?
ಸರ್. ನಮಗೆ ಅದ್ರ ಬಗ್ಗೆ ನಮಗೆ ಸಂಪೂರ್ಣ ಅತೃಪ್ತಿ ಇದೆ. ಯಾಕೆ ಅಂತಂದರೆ ಯಾವಾಗ ಜನಗಣತಿ ಮಾಡಿದರು, ಯಾವಾಗ ಮನೆ ಭೇಟಿ ಕೊಟ್ಟರು, ಯಾವ ಆಧಾರದ ಮೇಲೆ ಇದು ಸರ್ಕಾರದ ಮಾಧ್ಯಮದ ಮುಂದೆ ಹೇಳಿದರು ಅನ್ನೋದ್ರ ಬಗ್ಗೆ ನಮಗೆ ದೊಡ್ಡ ಒಂದು ಏನು ಅಂತಂದ್ರೆ ಅಪನಂಬಿಕೆ ಇದೆ. ಹೀಗಾಗಿ ಅದ್ರ ಸಂಪೂರ್ಣ ನಮಗೆ ವರದಿ ಬೇಕು. ವರದಿ ಬೇಕು ಅಂತಂದರೆ ನಮಗೀಗ ಜಿಲ್ಲಾವಾರು, ತಾಲೂಕುವಾರು, ಇಡೀ ರಾಜ್ಯದಲ್ಲೇ ಉಪ್ಪಾರ ಜನಸಂಖ್ಯೆ ನಮ್ಗೆ ಎಷ್ಟಿದೆ, ಯಾಕಂದ್ರೆ ನಮ್ಗೆ ಈ ಬೇರೆ ಬೇರೆ ಎಲ್ಲ ಅಂಗಗಳಲ್ಲಿ ನೋಡಿದಾಗ ನಾವು ಹಿಂದಿದ್ದೇವೆ. ಹಂಗಾರೆ ಜನಸಂಖ್ಯೆ ನಿಜವಾಗೂ ಜನಸಂಖ್ಯೆ ಇದ್ದು ನಮಗೆ ಕಡಿಮೆ ಹೇಳ್ತಾ ಇದ್ದಾರೆ ಅಂತಂದರೆ ಇದ್ರ ಬಗ್ಗೆ ನಾವು ದೊಡ್ಡ ಹೋರಾಟವನ್ನು ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ ನಾವು. ಇದ್ರ ಬಗ್ಗೆ ನೀವೇ ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ನಾವು ಇನ್ನು ಮುಂದೆ ಫ್ರೀಡಮ್ ಪಾರ್ಕ್ನಲ್ಲಿ ಬಂದುಬಿಟ್ಟು ಇಡೀ ಇಡೀ ರಾಜ್ಯ ಜನಸಂಖ್ಯೆಯನ್ನು ಬಂದು ನಾವು ಹೋರಾಟಕ್ಕೆ ಬರ್ತೇವೆ ಅಂತ.
ಅಧಿಕಾರಿಗಳು ಏನಾದರೂ ನಿಮ್ಮ ಮನೆಗೆ ಎಲ್ಲಿ ಬಂದಿದ್ರಾ ಸಮೀಕ್ಷೆ ಮಾಡೋ ಬಂದರೆ? ಜನಗಣತಿ ಮಾಡೋ
ಯಾವ ಸಂದರ್ಭದಲ್ಲಿಯೂ ಬಂದಿಲ್ಲ, ಯಾವಾಗಲೂ ಬಂದಿಲ್ಲ.
ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಾದರೂ ಬಂದಿದ್ರಾ?
ನಮ್ಮ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ಯಾವುದೇ ಮಾಹಿತಿಯೂ ಕೇಳಲ್ಪಟ್ಟಿಲ್ಲ.
ಇವರು 7 ಲಕ್ಷ ಅಂತದಾರಲ್ಲ, ನಿಮ್ಮ ಅನಿಸಿಕೆ ಪ್ರಕಾರ ಎಷ್ಟು ಜನಸಂಖ್ಯೆ ಇರ್ಬೋದು ನಮ್ಮ ಕರ್ನಾಟಕ ತುಂಬ?
ನನ್ನ ಪ್ರಕಾರ ಒಂದು 30ರಿಂದ 40 ಲಕ್ಷ ಜನಸಂಖ್ಯೆ ಇದೆ. ಹೆಚ್ಚು ಕಮ್ಮಿ 4, 5ರಿಂದ 6 MLA seat ನಾವೇ ಇಡೀ ರಾಜ್ಯದಲ್ಲಿ ನಿಲ್ಲಕ್ಕೆ ಅವಕಾಶ ಇದೆ. ಈಗ ಜನಸಂಖ್ಯೆಯನ್ನು ಕಡಿಮೆ ಹೇಳಿಬಿಟ್ಟು ನಮ್ಮನ್ನು ಈ ತುಳಿತಕ್ಕಂತಹ ಕೆಲಸ ನಡೀತಾ ಇದೆ ಅನ್ನುವಂಥ ನಂಬಿಕೆ ನಮಗಿದೆ.
ಈ ಮರು ಜನಗಣತಿ ಮಾಡಲಿ ಅಂತ ಹೇಳಿ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಏನು ಸರ್?
ಮಾಡಲೇಬೇಕು. ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಸರ್ಕಾರದ ಗಮನಕ್ಕೆ ತರಬೇಕಾದ್ರೆ ಇದನ್ನು ಕಂಪಲ್ಸರಿ ಮಾಡಲೇಬೇಕು. ಸುಮಾರು 20 ವರ್ಷಗಳ ಜನಸಂಖ್ಯೆ ಮಾಡೇ ಇಲ್ಲ. ಹಂಗಾರೆ ಜನಸಂಖ್ಯೆ ಜನಗಣತಿ ಮಾಡಿಲ್ಲ ಅಂದರೂ ಸಹಿತ ಯಾವ ಆಧಾರ ಮೇಲೆ ಇಷ್ಟು ಜನಸಂಖ್ಯೆ ಅಂತ ಹೇಳಿದರು ಅನ್ನೋದ್ರ ಬಗ್ಗೆ ನಾವು ಮತ್ತೊಂದು ಸರಿ ಜನಗಣತಿ ಮಾಡಲಿ. ಆವಾಗ ನಾವು ಉಪ್ಪಾರ ಜನಸಂಖ್ಯೆ ಎಷ್ಟಿದೆ ನಾವು ಸರ್ಕಾರ ಮುಂದೆ ಗಮನ ತರ್ತೇವೆ ನಾವು.
ಇದುವರೆಗೆ ಮಾಡಿದಂಥ ಈ ಕೊಟ್ಟಂಥ ಮಾಹಿತಿ ಎಲ್ಲ ತಪ್ಪಾಗಿದ್ದು, ಹೊಸದಾಗಿ ಮತ್ತೀಗ ಅವರು ಹೊಸದಾಗಿ ಜನಗಣತಿ ಮಾಡಿ ಆ ಲಿಸ್ಟನ್ನೇ ಪಬ್ಲಿಕ್ಕಿಗಾತು ಸರ್ಕಾರದ ಇದ್ರ ಲಿಸ್ಟ್ನಲ್ಲಿ ಸೇರಿಸ್ಬೇಕಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು, ತರಲೇಬೇಕು. ಸರ್ಕಾರದ ಮುಂದೆ ನಾವು ಒತ್ತಡ ಹೇರ್ತಾ ಇದ್ದೀವಿ. ಇದನ್ನು ಸುಮ್ಮನೆ ಸುಳ್ಳು ಮಾಹಿತಿಯನ್ನು ಕೊಟ್ಟುಬಿಟ್ಟು ನಮ್ಮ ಜನಸಂಖ್ಯೆಯನ್ನು ಕಡಿಮೆ ಹೇಳುವಂತಹ ಕೆಲಸ ಮಾಡೋದು ಬೇಡ. ಇದ್ರ ಮುಂದೆ ಏನು ಮಾಡ್ಬೇಕು ನೀವು ಒಂದು ಮತ್ತೊಂದು ಸರಿ ಅದು ಸರ್ಕಾರಕ್ಕೆ ದೊಡ್ಡ ಬಜೆಟ್ ಏನು ಬರಲ್ಲ, ಇದು ಆದೇಶ ಮಾಡಿರಿ. ಅದ್ರ ಬಗ್ಗೆ ನಾವು ಸಂಪೂರ್ಣ ಸಹಕಾರ ಮಾಡ್ತೀವಿ. ನಮ್ಮ ಜಿಲ್ಲೆ ಸಂಪೂರ್ಣ ಜವಾಬ್ದಾರಿ ನಾವು ತಗೊಳ್ತೀವಿ. ಅದಕ್ಕೆ ನೀವು ಎಲ್ಲ ಜಿಲ್ಲೆ ಸಂಪೂರ್ಣ ಸಹಕಾರ ಕೊಡ್ತೀವಿ. ನೀವು ನಮ್ಮ ಜನಸಂಖ್ಯೆ ಮಾತ್ರ ಅಲ್ಲ, ಎಲ್ಲ ಜನಸಂಖ್ಯೆಯನ್ನು ಸಹಿತ ಮತ್ತೊಂದು ಸರಿ ಗಣತಿ ಮಾಡಲೇಬೇಕು ಅಂತ ಆದೇಶ ಮಾಡ್ತೀವಿ ನಾವು.
ಇದೀಗ ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ನಾವೆಲ್ಲ. ಯಾಕಂದ್ರೆ ಕರ್ನಾಟಕ ತುಂಬ ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಾರಿದ್ದರು ಬಡ ಕುಟುಂಬದಲ್ಲಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಮೀಸಲಾತಿ ಬಗ್ಗೆ ಹೋರಾಟ ಮಾಡಿದ್ರಲ್ಲ, ST ಸೇರಿಸ್ಬೇಕು ಅಂತೇಳಿ, ಅದರಿಂದ ಆ ವರ್ಗಕ್ಕೆ ಸೇರಿಸಿದ್ರೆ ಏನೇನು ಲಾಭಾಂಶ ಸಿಗ್ಬೋದು, ಅದ್ರ ಬಗ್ಗೆ ಯಾಕೆ ಸ್ವಲ್ಪ ದಿವಸ ಹೋರಾಟ ಮಾಡಿದ್ ನಿಲ್ಲಿಸಿದ್ರಿ, ಕಾರಣ ಏನು ಸರ್?
ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಸಹಿತ ನಮ್ಮ ಜನಸಂಖ್ಯೆಯನ್ನು, ನಮ್ಮ ಉಪ್ಪಾರ ಸಮುದಾಯವನ್ನು ಎಷ್ಟಿಗೆ ಸೇರಿಸ್ಬೇಕು ಅನ್ನೋದು ಹೋರಾಟ ನಡೆದಿತ್ತು. ಆದರೆ ಜಸ್ಟ್ ಮಾತಿನಲ್ಲಿ ಮಾತ್ರ ಉಳಿತಾ ಇದೆ. ಹೀಗಾಗಿ ನಮ್ಮದು ಬೇರೆ ಜನಸಂಖ್ಯೆ ಕಂಪೇರ್ ಮಾಡಿದರೆ ನಿಜವಾಗಿಯೂ ನಾವು SC ST ಸೇರಲೇಬೇಕು. ಯಾಕಂದ್ರೆ ಇನ್ನೂ ಹಳ್ಳಿಗಳಲ್ಲಿ ಕೆಲವು ಜನಕ್ಕೆ ಮನೆಯೇ ಇಲ್ಲ, ನೌಕರಿ ಇಲ್ಲ. ನೌಕರಿ ಅಂತೂ ದೂರದ ಮಾತು. ನಮ್ದು ಎಷ್ಟು ಪರ್ಸೆಂಟೇಜ್ ಇದೆ ಅದು ಸರ್ಕಾರ ಗೊತ್ತು ನಿಮಗೆ. ಹೀಗಾಗಿ ಮತ್ತೊಂದು ಸರಿ ಜಾತಿ ಗಣತಿ ಮಾಡಿ ನಮ್ಮನ್ನು ಒಂದು SC STಗೆ ಸೇರಿಸಲೇಬೇಕು. ಅದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ ನಾವು.
ಇದುವರೆಗೆ ಈಗ ನಿಗಮ ಮಾಡಿದ್ದಾರೆ, ಉಪ್ಪಾರ ನಿಗಮ ಮಾಡಿದ್ದಾರೆ, ಅದಕ್ಕೇನು ಸರ್ಕಾರದಿಂದ ಅನುದಾನ ಗಿನುದಾನ ಏನು ಹಾಕೋದು ನಿಮಗೆ ಏನು ತೃಪ್ತಿಕರ ಆಯ್ತಾ?
ನಿಗಮ ಮಂಡಳಿಯನ್ನು ಮಾಡಿದ್ದು ಸತ್ಯ ಇದೆ. ಆದರೆ ಇಲ್ಲಿವರೆಗೂ ಜಿಲ್ಲೆಗೆ ತಾಲೂಕುವಾರು ಯಾವುದೇ ಅನುದಾನಗಳು ಬಂದಿಲ್ಲ. ಈಗ ನಿಗಮ ಮಂಡಳಿ ಬಂದಾಗ ಏನು ಮಾಡಿದರು ಅಂತಂದರೆ ಭಗೀರಥ ಜಯಂತಿಯನ್ನು ಜಸ್ಟ್ ಒಂದು ವರ್ಷ 2 ವರ್ಷ ಚೆನ್ನಾಗಿ ಆಚರಣೆ ಮಾಡಿಬಿಟ್ಟು ಇವಾಗ ಅದನ್ನು ಮಾಡ್ತಾಯಿಲ್ಲ. ಈಗ ಸರ್ಕಾರದಿಂದ ಬರ್ತಕ್ಕಂಥ ಹಣ ಎಲ್ಲಿ ಫಾಲ್ ಆಗ್ತದೆ ಅನ್ನೋದನ್ನು ನೀವು ಕಂಡು ಹಿಡಿದ್ಬಿಟ್ಟು ಇನ್ನು ಮುಂದೆ ಅದು ಸರಿಯಾದ ರೀತಿ ನಮ್ಮ ಭಗೀರಥ ಜಯಂತಿ ಆಗಲಿ ನಿಗಮ ಮಂಡಳಿ ಮೂಲಕ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ರಿ.
ಈ ಕೆಲವರು ಉನ್ನತ ಸ್ಥಾನದಾಗಿದ್ದರು, ಒಳ್ಳೆ ಪೊಸಿಷನಲ್ಲಿದ್ದಾರೆ, ಸಮಾಜದಿಂದ ಇದ್ದಾರೆ, ಅವರಾದರೂ ಉಪ್ಪಾರ ಹೆಸರು ಹೇಳೋಕ್ಕೆ ಅಂಜ್ಕೊಂತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ ನೀವು, ಹೇಳಲು ಬಯಸ್ತೀರಿ?
ಅಲ್ರಿ, ನಮ್ಮ ರಕ್ತದಲ್ಲೇ ಉಪ್ಪಾರ ಅಂತ ಇದ್ದ ಮೇಲೆ ನಾವು ಯಾಕೆ ಹೆದರಬೇಕು? ನಾವು ಬೆಳೆದ ಮೇಲೆ ನಮ್ಮವ್ರನ್ನ ಬೆಳೆಸಿಕೊಳ್ಳುವಂಥ ಗುಣ ನಾವು ಬೆಳೆಸ್ಕೊಂಡಾಗ ಮಾತ್ರ ಬೇರೆ ಸಮುದಾಯದ ಹಾಗೆ ನಾವು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂತಂದರೆ ನಮ್ಮ ಸಮುದಾಯ ಇನ್ನು ಕೆಲವೇ ದಿನಗಳಲ್ಲಿ ಪತ್ರಿಕೆಗಳಲ್ಲಿ ಮಾತ್ರ, ಅಂದರೆ ದಾಖಲೆಗಳಲ್ಲಿ ಮಾತ್ರ ಉಳಿತದೆ.
ಆದರೆ ಇದರ ಬಗ್ಗೆ ಚರ್ಚಿಸಿದ್ರೆ ಬಹುತೇಕ ಬಾಂಧವರಿಗೆ ಈ ಮಾಹಿತಿ ದೊರೆತಿಲ್ಲ. ಚುನಾವಣೆ ಬಂದಾಗ ಮಾತ್ರ ಇದರ ಬಗ್ಗೆ ಗಂಭೀರ ಚರ್ಚೆ ನಡೆಸುತ್ತಾರೆ, ನಂತರ ಮರೆತು ಬಿಡುತ್ತಾರೆ. ಇದರಿಂದ ನಮ್ಮ ಜನಾಂಗಕ್ಕೆ ಸರಿಯಾದ ಉದ್ಯೋಗ ಮತ್ತು ಶಿಕ್ಷಣ ಹಾಗೂ ಪ್ರತಿಯೊಂದು ಕ್ಷೇತ್ರದಲ್ಲಿ ನಮಗೆ ಒಳ್ಳೆಯ ಸ್ಥಾನಮಾನ ಸಿಗುತ್ತಿಲ್ಲ. ಇದಕ್ಕೆಲ್ಲ ನಮ್ಮ ಸಮಾಜದಲ್ಲಿ ಒಗ್ಗಟ್ಟು ಇಲ್ಲದೆ ಇರುವುದು ಕಾರಣವಾಗಿದೆ. ಆದ್ದರಿಂದ ಗ್ರಾಮ ಮಟ್ಟದಿಂದ ತಾಲೂಕು, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದವರೆಗೆ ಇರುವ ಉಪ್ಪಾರ್ ಸಮಾಜದ ಅಧ್ಯಕ್ಷರನ್ನ ಬದಲಿಸಬೇಕು. ಸಮಾಜಕ್ಕೋಸ್ಕರ ದುಡಿಯುವವರಿಗೆ ಮಾತ್ರ ಅಧ್ಯಕ್ಷ ಹಾಗೂ ಇತರೆ ಸ್ಥಾನಮಾನ ಕೊಡಬೇಕು. ಇದರಿಂದ ನಮ್ಮ ಸಮಾಜಕ್ಕೆ ತುಂಬಾ ಅನ್ಯಾಯವಾಗಿದೆ ಮತ್ತು ನಮ್ಮ ಉಪ್ಪಾರ್ ಜನಾಂಗವು ಕೆಲ ರಾಜ್ಯಗಳಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಎಸ್ಟಿ ಸೇರಿಸಿದ್ದಾರೆ. ಆದರೆ ಕರ್ನಾಟಕದಲ್ಲಿ ನಮಗೆ ಸರಿಯಾದ ಮೀಸಲಾತಿ ಸಿಗುತ್ತಿಲ್ಲ ಮತ್ತು ಕುಲಶಾಸ್ತ್ರೀಯ ಅಧ್ಯಯನ ವರದಿ ಮಾಡಲು ಒಂದು ಕಮಿಟಿ ರಚನೆ ಮಾಡಿ ಅಧ್ಯಯನ ಮಾಡಲಾಗಿದೆ. ಈ ವರದಿ ಪ್ರಕಾರ ಉಪ್ಪಾರ್ ಸಮಾಜ ಬಾಂಧವರನ್ನ ಎಸ್ಟಿ ವರ್ಗಕ್ಕೆ ಸೇರಿಸಲು ಶಿಫಾರಸು ಮಾಡಲಾಗಿದೆ ಮತ್ತು ಈ ವರದಿಯನ್ನು ಸುಮಾರು 1.5 ವರ್ಷದ ಹಿಂದೆನೇ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಆದರೂ ಇದುವರೆಗೂ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನ ಕಳಿಸಲಾಗಿಲ್ಲ ಎಂದು ಶ್ರೀ ಭಗೀರಥ ಪೀಠದ ಶ್ರೀ ಪುರುಷೋತ್ತಮಾನಂದ ಪುರಿ ಸ್ವಾಮಿಗಳು ತಿಳಿಸಿದರು. ಮತ್ತು ನಮ್ಮ ಸಮಾಜದಲ್ಲಿ 3-4 ಗುಂಪುಗಳಾಗಿ ಒಡೆದು ಹೋಗಿವೆ. ಪ್ರತಿಯೊಂದು ಗುಂಪಿನಲ್ಲಿ ಒಬ್ಬರು ರಾಜ್ಯಾಧ್ಯಕ್ಷರು ಆಗಿದ್ದಾರೆ ಹಾಗೂ ಈ ಸಂಘಟನೆಗೆ ಒಬ್ಬ ಮಠಾಧೀಶರನ್ನ ಮಾಡಿಕೊಂಡಿದ್ದು ಸಹ ನಮ್ಮ ಸಮಾಜವು ಒಗ್ಗಟ್ಟಿನಿಂದ ಇಲ್ಲದಿರುವುದು ಕಾರಣವಾಗಿದೆ. ಆದ್ದರಿಂದ ಯಾವ ರೀತಿಯ ಸೌಲಭ್ಯಗಳು ಸಿಗುತ್ತಿಲ್ಲ ಮತ್ತು ಕೆಲವರು ಉಪ್ಪಾರ್ ಸಮಾಜದ ಮುಖಂಡರು ಮತ್ತು ಎಲ್ಲಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ಉಪ್ಪಾರ್ ಸಮಾಜದ ಅಧ್ಯಕ್ಷರು ಸಮಾಜದ ಹೆಸರಿನಲ್ಲಿ ದುಡ್ಡು ಮಾಡುತ್ತಿದ್ದಾರೆ. ಇದರಿಂದ ಅವರ ಕುಟುಂಬದ ಹೆಂಡತಿ, ಮಕ್ಕಳು, ಸಂಬಂಧಿಕರು ಮಾತ್ರ ಉದ್ಧಾರವಾಗುತ್ತಿದ್ದಾರೆ ಹೊರತು ಸಮಾಜ ಮಾತ್ರ ಅಭಿವೃದ್ಧಿ ಹೊಂದುತ್ತಿಲ್ಲ. ಇದರಿಂದ ನಮ್ಮ ಜನಾಂಗದ ಮೇಲೆ ಹಲ್ಲೆ, ದಬ್ಬಾಳಿಕೆ, ಅತ್ಯಾಚಾರವಾದರೂ ಯಾರಿಂದಲೂ ನಮಗೆ ನ್ಯಾಯ ಕೊಡಿಸಲು ಮುಂದೆ ಬರುವುದಿಲ್ಲ. ಆದ್ರಿಂದ
ವೀಕ್ಷಕರೇ, ನಮ್ಮೊಂದಿಗೆ ಜಯಕುಮಾರ್ ಉಪ್ಪಾರ್ ಅಂತ ಹೇಳಿ ಇವರು ಉಪ್ಪಾರ ಸಂಘದ ಜಿಲ್ಲಾಧ್ಯಕ್ಷರು. ಇದುವರೆಗೂ ಈಗ ಜನಗಣತಿ ಸರ್ಕಾರದವರು ಜನಗಣತಿ ಮಾಡಿದ್ದು 7 ಲಕ್ಷ ಅಂತ ತೋರಿಸಿದ್ದಾರೆ. ಇದ್ರ ಬಗ್ಗೆ ಇವರಿಗೆ ಏನು ಹೆಚ್ಚಿನ ಮಾಹಿತಿ ಇದೆ ಮತ್ತು ಈ ಕರ್ನಾಟಕದಲ್ಲಿ ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ ಇವ್ರಿಗೆ ತಿಳಿದ ಪ್ರಕಾರ, ಮತ್ತು ನಮ್ಮ ಜಿಲ್ಲೆಯಲ್ಲಿ ಇವ್ರಿಗೆ ಗೊತ್ತಿದ್ದ ಹಾಗೆ ಈ ಜನಗಣತಿ ಮಾಡೋ ಮುಂದೆ ಅಧಿಕಾರಿಗಳು ಮನೆ ಮನೆಗೆ ಏನಾದರೂ ಬಂದು ಸಮೀಕ್ಷೆ ಮಾಡಿದ್ದು ಇವ್ರಿಗೇನು ಮಾಹಿತಿ ಇತ್ತು ಅಂತ ತಿಳ್ಕೊಂಡು. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈಗ ಜನಗಣತಿ ಮಾಡಿದ್ರಲ್ಲ, 7 ಲಕ್ಷ ಐತೆ ಅಂತ ಸರ್ಕಾರದ ವರದಿ ಬಂದಿದೆಯಲ್ಲ, ಇದ್ರ ಬಗ್ಗೆ ಈಗ ನಿಮ್ಮ ಅಭಿಪ್ರಾಯ ಸರಿ ಅಂತೀರ ತಪ್ಪು ಅಂತೀರ?
ಇದು ತಪ್ಪು. ರಾಜ್ಯದಲ್ಲಿ ನಮ್ಮದು 35ರಿಂದ 40 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಸಮಾಜ ನಮ್ಮದು. ಈ ಸಮಾಜದಲ್ಲಿ ಯಾವುದೇ ತರಹದ ಇಲ್ಲಿವರೆಗೂ ಹಳ್ಳಿ ಹಳ್ಳಿಗೆ ಬಂದು ಮಾಹಿತಿ ತಗೊಂಡಿಲ್ಲ.
ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಹಿರೇಕೆರೂರು ತಾಲೂಕಾಗಿರ್ಬೋದು, ಇಡೀ ಜಿಲ್ಲೆ ಎಲ್ಲ ತಾಲೂಕಲ್ಲಿ ಯಾವ ಅಧಿಕಾರಿಗಳು ಸಹಿತ ಯಾವ ಸಮೀಕ್ಷೆನೂ ಮಾಡಿಲ್ಲ. 7 ಲಕ್ಷ ಐತಿ ಅಂತ ಕೊಟ್ಟರು ಯಾವ ಆಧಾರದ ಮೇಲೆ ರಾಜ್ಯ ಸರ್ಕಾರ ಕೊಡ್ತೋ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಇದರಲ್ಲಿ ದೊಡ್ಡ ವಿಫಲವಾಗಿದೆ. ಹಾಗಾಗಿ ನಮ್ಮ ನಮ್ಮ ಸಮಾಜದ ಯಾವುದೇ ಸಮಾಜದ ಇರ್ಬೋದು, ಇವತ್ತು ಅಂಕಿ ಸಂಖ್ಯೆಗಳು ಇವತ್ತೆಲ್ಲ ಸಮಾಜದವರು ಹೇಳ್ತಾ ಇದ್ದಾರೆ. ನಮ್ಮ ಸಮಾಜ 35ರಿಂದ 40 ಲಕ್ಷ ಇರ್ತಕ್ಕಂಥ ಸಮಾಜ 7 ಲಕ್ಷ ಐತಿ ಅಂತ ಕೊಡ್ತಾಯಿದ್ರು. ಯಾವ ಆಧಾರದ ಮೇಲೆ ಕೊಟ್ರಿ, ಯಾರು ಮಾಡಿದ್ರಿ, ಯಾರು ಸಮೀಕ್ಷೆ ಮಾಡಿದ್ರಿ, ಜಿಲ್ಲೆಯ ಯಾವ ಅಧಿಕಾರಿಗಳು ಸಮೀಕ್ಷೆ ಮಾಡಿದ್ರಂತ ನಮಗೆ ಗೊತ್ತಾಗಬೇಕು. ಇಲ್ಲಿ ಜಿಲ್ಲೆಯ ಅಧ್ಯಕ್ಷರುಗಳಾಗಿರ್ಬೋದು ಮತ್ತು ಮುಖಂಡರಿಗೆ ಆಗಿರ್ಬೋದು, ಯಾರಿಗೂ ಈ ವಿಷಯ ಗೊತ್ತಿಲ್ಲ. ಸಮಾಜದ ಸಮೀಕ್ಷೆ ಆಗ್ತಿದೆ ಅಂತ ಗೊತ್ತಿಲ್ಲ. ನಮ್ಮ ಇಡೀ ತಾಲೂಕು ಅಧ್ಯಕ್ಷರುಗಳಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ಇಟ್ಕೊಂಡು ಒಂದು ಸಮೀಕ್ಷೆ ಮಾಡಿ ಪ್ರತಿ ವಾರ ನಮಗೆ ಒಂದು ಮಾಹಿತಿ ಕೊಡ್ಬೋದಿತ್ತು. ಯಾವುದು ಥರ ನಮಗೆ ಸಹಿತ ಗಮನಕ್ಕೆ ಬಂದಿಲ್ಲ. ಹಾಗಾಗಿ ನಾವು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ 75,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಹಾವೇರಿ ಜಿಲ್ಲೆಯಲ್ಲಿ ಜನ ಇದ್ದರೂ ಸಹಿತ ನಮ್ಮ ಮನೆಗೆ ಯಾರೂ ಬಂದಿಲ್ಲ. ಹಾಗಾಗಿ ನಿಮ್ಮದು ಸಮೀಕ್ಷೆ ತಪ್ಪಾಗಿದೆ. ನೀವು ತಿದ್ದುಕೊಂಡು ಮುಂದಿನ ದಿನಮಾನಗಳಲ್ಲಿ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿ. ನಮ್ಮದು 35ರಿಂದ ಅಂಕೆ ಸಂಖ್ಯೆ ನಾವು 35ರಿಂದ 40 ಲಕ್ಷ ಅಂತೇವೆ. ಅಂಕೆ ಸಂಖ್ಯೆ 2 ಲಕ್ಷ 3 ಲಕ್ಷ ಅಜಿಗಜಾಂತರ ಇದ್ರೆ ಅದೇನು ತೊಂದರೆ ಇಲ್ಲ. ಇದು ಆಟಕ್ಕುಂಟು ಲೆಕ್ಕಕ್ಕಿಂಟ ಒಂದು ನಮೂನಿ ಮೂಗಿಗೆ ತುಪ್ಪ ಒರೆಸುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ನಿಮ್ಮ ಬೆಳೆ ಬೀಸ್ಕೊಳಕ್ಕೆ ನೀವು ಮಾಡ್ತಿರೋದು ಸರಿಯಲ್ಲ. ಹಾಗಾಗಿ ರಾಜ್ಯದ ನಮ್ಮ ಉಪ್ಪಾರ ಜನಸಂಖ್ಯೆ ಇಡೀ ಜಿಲ್ಲೆ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ನಾವು ನಮ್ಮ ಸಮೀಕ್ಷೆ ಸರಿತ್ನಾಗ ಆಗಲಿ ಅಂತಂದು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಈಗ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈ ತುಳಿತಕ್ಕೆ ಇದು ಮಾಡೋಕ್ಕೋಸ್ಕರ, ಉದ್ದೇಶಕ್ಕೋಸ್ಕರ ಈ ಜನಗಣತಿ ಮಾಡಿದ್ದಾರಂತ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಏನು ಸರ್?
ಖಂಡಿತ ರಾಜಕೀಯವಾಗಿ ನಮ್ಮನ್ನು ತುಳಿಲಿಕ್ಕೆ, ನಮ್ಮನ್ನು ಈ ಸಣ್ಣ ಸಮಾಜ, ಈ ಜನಸಂಖ್ಯೆ 7 ಲಕ್ಷ ಐತಿ, ಇವ್ರು ಯಾರು, ಇವ್ರದ್ದು ಏನು ಲೆಕ್ಕಕ್ಕಿಲ್ಲ, ಆಟಕ್ಕುಂಟ ಲೆಕ್ಕಕ್ಕಿಲ್ಲ ಅನ್ನಂಗೆ ನಮ್ಮನ್ನ ಇಲ್ಲಿ ತುಳಿತಾ ಇದ್ದಾರೆ ಹೊರತು ನಮ್ಮ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಂಖ್ಯೆ ನಾವು ಪ್ರತಿ ಒಂದು 20ರಿಂದ 25 ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಫೋಟೋನ್ನು ಹಾಕುವಂಥದ್ದು ಪ್ರತಿ ಜಿಲ್ಲೆಯಲ್ಲಿದೆ, ಪ್ರತಿ ತಾಲೂಕಲ್ಲಿದೆ. ಹಾಗಾಗಿ ನೀವು ಇದನ್ನು ತುಳಿಯೋದು ಬೇಡ. ಮೇಲ್ನೋಟಕ್ಕೆ ಯಾರನ್ನೋ ಮ್ಯಾಗ ಎತ್ತೆತ್ತಿ ಇಡೋಕೆ ಹೋಗ್ಬೇಡ್ರಿ. ರಾಜ್ಯ ಸರ್ಕಾರದವರು ಕೂಲಂಕುಷವಾಗಿ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಅವನ್ನ ಗುರುತಿಸಿ ಅಂಕೆ ಸಂಖ್ಯೆಯನ್ನು ಸರಿ ರೀತಿನಾಗ ಸಮಾಜವನ್ನು ಒಡಿತಕ್ಕಂಥ ಕೆಲಸನ ತಾವು ರಾಜ್ಯ ಸರ್ಕಾರದವರು ಮಾಡ್ತಾಯಿದ್ದೀರಿ. ಅದನ್ನು ದಯವಿಟ್ಟು ಅದನ್ನು ಮಾಡೋದು ಬಿಟ್ಟು ನಿಮ್ಮ ಕೆಲಸದಲ್ಲಿ ನೀವು ತೊಡಗಿ ಸಮಾಜದ ಕೆಲಸಕ್ಕೆ ಜಾತಿ ಜನಗಣತಿ ಪ್ರಕಾರ ಆಯಾ ಸಮಾಜದ ಮುಖಂಡರುಗಳನ್ನು ಸಂಪರ್ಕಿಸಿ ಅವರ ಜೊತೆ ಸಮೀಕ್ಷೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೇವೆ.
ಇದುವರೆಗೂ ಎಲ್ಲ ಇತರೆ ಜನಾಂಗದವ್ರಿಗೆ ಅನ್ಯಾಯ ಆಗೈತೆ ಅಂತ ಹೋರಾಟ ಮುಖಾಂತರ ಮನವಿ ಕೊಡುವ ಮುಖಾಂತರ ಸರ್ಕಾರ ಗಮನಕ್ಕೆ ತರ್ತಾ ಇದ್ದಾರೆ. ಉಪ್ಪಾರ ಸಮಾಜದಿಂದ ನೀವು ಜಿಲ್ಲಾಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರು ಯಾಕೆ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಹೋರಾಟದ ಮುಖಾಂತರ ಆಯ್ತು, ಮಿನಿಸ್ಟರ್ಸ್ ತಾವು ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದು?
ಈ ಏನಾಗೈತೆ ಅಂದರೆ, ಒಂದೇ ಸಮಾಜದ್ದು ಇವತ್ತು ಇದು ಆಗಿಲ್ಲ. ಎಲ್ಲ ಸಮಾಜದವರು ದಿನ ಬೆಳಕು ಕರೆದ್ರೆ ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಇವತ್ತು ಒಂದೇ ಇದೇನಾಗೈತೆ ಅಂದ್ರೆ, ಒಂದೇ ಸಮಾಜಕ್ಕಾಗೈತೆ ಅಂದ್ರೆ ಸಮಾಜದವ್ರು ಹೋಗಿ ಇವತ್ತು ನಾವು DC ಮುಖಾಂತರ ಇವತ್ತು ಮನವಿ ಕೊಡ್ತಾ ಇದ್ವಿ, ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಹೋಗಿ ಮನವಿ ಕೊಡ್ತಾ ಇದ್ವಿ. ಇವತ್ತು ರಾಜ್ಯ ಸರ್ಕಾರದ ಸಂಪುಟದಲ್ಲಿರತಕ್ಕಂಥವ್ರೇ ನಮ್ಮದು ಸರಿಯಾಗಿಲ್ಲ ಅಂತ ಅನ್ನೋ ಹೊತ್ತಿನಾಗೆ ನಮ್ಮದು ಸಹಿತ ಸರಿ ಮಾಡ್ತಾರೆ ಅಂತ ನಾವು ಅಂದ್ಕೊಂಡು ನಾವು ಮನವಿಯನ್ನು ಕೊಟ್ಟಿಲ್ಲ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪುಟ್ಟರಂಗ ಶೆಟ್ಟಿ ಅವರು ಸಹಿತ ಇದ್ರ ಬಗ್ಗೆ ಏನು ಮಾತಾಡಿಲ್ಲ. ಇವರು ಮಾತಾಡಬೇಕು, ಅವರು ರಾಜ್ಯ ಸಂಪುಟದಲ್ಲಿ ಇರ್ತಕ್ಕಂಥವ್ರು, ಅವ್ರು ಮಾತಾಡ್ತಾರೆ ಅಂತಂದು ನಾವು ಮತ್ತು ನಮ್ಮ ಗುರುಗಳು ಮಾತಾಡ್ತಾರೆ.
ಹಿಂದೆ ಇರುವ ಎಲ್ಲಾ ಕ್ಷೇತ್ರದ ಅಧ್ಯಕ್ಷರನ್ನು ರಾಜೀನಾಮೆ ಕೊಡಿಸಿ ಹೊಸ ಅಧ್ಯಕ್ಷರನ್ನ ಮಾಡಬೇಕು ಮತ್ತು ನಮ್ಮ ಸಮುದಾಯಕ್ಕೆ ಎಲ್ಲಾ ಸರ್ಕಾರಗಳು ಅನ್ಯಾಯ ಮಾಡುತ್ತಿವೆ. ಇನ್ನು ಮುಂದೆ ಈ ಸಮಸ್ಯೆ ಸರಿಯಾಗದಿದ್ದರೆ ಮುಂದೆ ನಮ್ಮ ಸಮಾಜದ ಹೊಸ ಯುವಕರ ಸಂಘಟನೆಗಳನ್ನ ಮಾಡಿಕೊಂಡು ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದಿದ್ದಾರೆ. ಆದ್ದರಿಂದ ರಾಜ್ಯದ ಅನೇಕ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಇರುವ ಉಪ್ಪಾರ್ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ನಮ್ಮ ಭೈರವ ನ್ಯೂಸ್ನೊಂದಿಗೆ ತಮ್ಮ ವಿವಿಧ ಅಭಿಪ್ರಾಯಗಳನ್ನ ಹೀಗೆ ವ್ಯಕ್ತಪಡಿಸಿದರು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್.